Roopadevi ಮೂಲ ಹೆಸರು ಪ್ರೇಮ. ಶ್ರೀಮತಿ ಆದೋನಿ ಲಕ್ಷ್ಮೀದೇವಿ ಹಾಗೂ ಶ್ರೀ ರಘುರಾಮಯ್ಯ ಅವರ ಮುದ್ದಿನ ಮಗಳು. ಹೈದರಾಬಾದ್ನ ಮಾಟ್ಪಾಟಿ ಹನುಮಂತರಾವ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ವಿಮೆನ್ಸ್ ಕಾಲೇಜ್ನಲ್ಲಿ ಎಂಎ ಪದವಿ ಪಡೆದಿದ್ದಾರೆ. ಮಾರ್ಪು ಎಂಬ ತೆಲುಗು ಚಿತ್ರದಲ್ಲಿ ಮೊದಲು ಬಣ್ಣ ಹಚ್ಚಿ ಬೆಳ್ಳಿ ಪರದೆಗೆ ಪ್ರವೇಶಿಸಿದರು. ಈ ಚಿತ್ರದ ನಂತರ ತಮಿಳಿನ ಒರು ತಲೈ ರಾಗಂ ಚಿತ್ರದ ಮೂಲಕ ತಮಿಳು ಚಿತ್ರರಂಗಕ್ಕೆ ಕಾಲಿಟ್ಟು ಆ ಚಿತ್ರದ ಅತ್ಯದ್ಭುತ ಯಶಸ್ಸಿನಿಂದ ತಮಿಳು, ತೆಲುಗು, ಕನ್ನಡ ಹಾಗೂ ಮಲಯಾಳಂ ಭಾಷೆಗಳಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ರೂಪಾದೇವಿಯವರಿಗೆ ಜನ್ಮ ಕೊಟ್ಟ ತಾಯಿ ಆದೋನಿ ಲಕ್ಷ್ಮೀದೇವಿಯವರು. ಆದರೆ ಅವರನ್ನ ಸಾಕಿ ಬೆಳೆಸಿದ್ದು ಅವರ ತಾಯಿಯವರ ಅಕ್ಕ ಶ್ರೀಮತಿ ರಿಂದಾದೇವಿಯವರು. ಇಬ್ಬರು ತಾಯಂದಿರ ಮುದ್ದಿನ ಮಗಳಾದ ರೂಪಾದೇವಿ ಪಕ್ಕಾ ಕಳ್ಳ ಎಂಬ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಯಾರಿವನು, ಸಮಯದ ಗೊಂಬೆ, ಡಾಕ್ಟರ್ ವಿಷ್ಣುವರ್ಧನ್ ಅವರೊಡನೆ ಸಿಂಹಜೋಡಿ, ಬಂಧನ, ಶ್ರೀ ಅಂಬರೀಷ್ ಅವರ ಆಹುತಿ, ಟೈಗರ್ ಪ್ರಭಾಕರ್ ಅವರು, ಶಂಕರ್ನಾಗ್ ಅವರು, ಅನಂತನಾಗ್ ಅವರು ಸೇರಿ ಆಗಿನ ಕಾಲದ ಎಲ್ಲಾ ಜನಪ್ರಿಯ ಸ್ಟಾರ್ ನಟರೊಂದಿಗೆ ಅಭಿನಯಿಸಿ ಕನ್ನಡ ಚಿತ್ರ ಪ್ರೇಮಿಗಳ ಮನಸ್ಸು ಗೆದ್ದು ಅವಳ ಅಂತರಂಗ ಎಂಬ ಚಿತ್ರದಲ್ಲಿ ಇವರ ಅಭಿನಯಕ್ಕೆ ರಾಜ್ಯ ಸರ್ಕಾರದ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಶ್ರೀಮತಿ ರೂಪಾದೇವಿ ಅವರು ಶ್ರೀ ಮಧು ಮಹಾಕಾಳಿ ಅವರನ್ನು ಮದುವೆಯಾಗಿ ಅವರಿಬ್ಬರಿಗೂ ನಿಶಾಂತ್ ಎಂಬ ಮಗ ಕೂಡ ಇದ್ದಾರೆ. ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳು ಸೇರಿದರೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಿನಿಮಾಗಳಲ್ಲಿ ಅಭಿನಯಿಸಿ ತೆಲುಗಿನ ಕಿರುತೆರೆಯಲ್ಲೂ ನಟಿಸಿ ಕೆಲವು ಧಾರಾವಾಹಿಗಳಿಗೆ ಸಂಭಾಷಣೆಗಳನ್ನೂ ರಚಿಸಿ ಪ್ರೇಕ್ಷಕರ ಪ್ರೀತಿ ಹಾಗೂ ಅಭಿಮಾನಕ್ಕೆ ಪಾತ್ರರಾಗಿದ್ದಾರೆ. ರೂಪದಲ್ಲಿ ದೇವಿ ಅವರ ಜೀವನದ ಸಿಹಿ ಹಾಗೂ ಸವಿ ಕ್ಷಣಗಳ ಬಗ್ಗೆ ಮುಕ್ತ ಮಾತುಕತೆ. ಕರುನಾಡಿಗೆ ಸ್ವಾಗತ ಯಾರಿವನು ಚಿತ್ರದ ಕಾವೇರಿಗೆ ಹಾಗೂ ನಮ್ಮ ಆರ್ ಆರ್ ಕನಸುಗಳ ಕಾರ್ಖಾನೆ ವೀಕ್ಷಕರಿಗೆ ಸುಸ್ವಾಗತ ಶ್ರೀಮತಿ ರೂಪಾದೇವಿ ಅವರ ನೂರೊಂದು ನೆನಪು ಸರಣಿಗೆ.
ನೂರೊಂದು ನೂರೊಂದು ನೆನಪು.
ಎಸ್, ಫ್ರೆಶ್ ಆಯಿತು, ಇಂಟರ್ವ್ಯೂ ಮಾಡೋಕೆ ಹೊರಡ್ತಾ ಇದ್ದೀನಿ. ಬಹಳ ಅಪರೂಪದ ವ್ಯಕ್ತಿ ನನ್ನ ಟೀಮ್ ಕೆಳಗಡೆ ಬಂದಿದ್ದಾರೆ, ಲಾಬಿ ಹತ್ರ ಇದ್ದಾರೆ. ಯಾರು ಏನು ಹೈದರಾಬಾದಲ್ಲಿ ಹಾಗೆ ಸುತ್ತಾಡೋಣ ಬನ್ನಿ.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ಹಾಗೂ ಪ್ರೀತಿಯ ನಮಸ್ಕಾರಗಳು. ಸಖತ್ ಖುಷಿಯಾಗಿದ್ದೀನಿ. ಸುಮಾರು ಒಂದು ಒಂದೂವರೆ ವರ್ಷ, ಎರಡು ವರ್ಷದಿಂದ ಅಂತ ಕಾಣುತ್ತೆ ನಾನು ನಮ್ಮ ಈ ಮ್ಯಾಮ್ನ ಸಂಪರ್ಕ ಮಾಡ್ತಾನೆ ಇದ್ದೆ. ಆದರೆ ಟೈಮ್ಗಳು ಮ್ಯಾಮ್ ಫ್ರೀ ಇದ್ದಾಗ ನಾವು ಬರೋದಕ್ಕಾಗಿಲ್ಲ, ನಾವು ಬರಬೇಕು ಅಂದ್ಕೊಂಡಾಗ ಮ್ಯಾಮ್ ಫ್ರೀ ಇರಲಿಲ್ಲ. ಸೊ ಯಾರೀ ಮ್ಯಾಮ್? ನಮ್ಮ ಪ್ರೀತಿಯ ಮೇಡಮ್, ನಮ್ಮ ಕನ್ನಡಿಗರ ಮನೆ ಮಗಳಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಅವರ ತಾಯಿ ಕಾಲದಿಂದನೂ ಹಿಡಿದು ಒಬ್ಬ ಅದ್ಭುತವಾದ ಕಲಾ ಕುಟುಂಬ, ನಿರಂತರವಾಗಿ ಅಮ್ಮ ಮಗಳು, ಇನ್ಫ್ಯಾಕ್ಟ್ ಅವ್ರ ತಂದೆಯವರು ಕೂಡ ಕಲೆಗೆ ನಂಟಿರುವಂಥ ವ್ಯಕ್ತಿನೇ. ಇಂಥ ಒಂದು ಲೆಗಸಿ ಹೆರಿಟೇಜ್ ಇರೋ ಫ್ಯಾಮಿಲಿಯ ಹೆಣ್ಮಗಳು ನಿಮಗೆಲ್ಲ ತುಂಬ ಖುಷಿ ಕೊಡುವಂಥ ಒಂದು ಕಲಾವಿದೆ. ಇವ್ರನ್ನ ಸಂದರ್ಶನ ಮಾಡೋಕ್ಕೆ ಅವ್ರು ಒಪ್ಕೊಂಡ ತಕ್ಷಣ ಖುಷಿಯಾಗಿ ಓಡೋಡಿ ನೀವು ನೋಡ್ಕೊಂಡು ನೋಡ್ಕೊಂಡು ಬಂದಿದ್ದೀರಾ. ಹೈದರಾಬಾದಿಗೆ ಬಂದಿದ್ದೀನಿ. ಹೈದರಾಬಾದಲ್ಲಿ ಮ್ಯಾಮ್ ಅವ್ರ ಮನೆಯಲ್ಲಿದ್ದೀನಿ. ಸೊ ಅವರೇ ನಮ್ಮ ಪ್ರೀತಿಯ, ಗೊತ್ತಾಯ್ತಾ? ಎನಿ ಗೆಸ್? ಇಲ್ಲ, ಹೇಳ್ಬಿಡ್ತೀನಿ. ನಮ್ಮ ನಿಮ್ಮ ಪ್ರೀತಿಯ ರೂಪಾದೇವಿ ಮೇಡಮ್ ಅವರು. ಹೌದು ಸ್ನೇಹಿತರೆ, ರೂಪಾದೇವಿ ಮೇಡಮ್ ಅವ್ರ ಮನೆಗೆ ಬಂದಿದ್ದೀನಿ. ರೂಪಾದೇವಿ ಅವರ ನೆನಪಿನ ಊರುಗಳಿಗೆ ಹೋಗೋಣ, ಅವರ ಒಂದು ಬಾಲ್ಯದ ಅಥವಾ ಎಲ್ಲ ವಿಚಾರಗಳನ್ನು ಮಾತಾಡೋಣ. ಹಾಗಿದ್ರೆ ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ನಮ್ಮ ನಿಮ್ಮ ಪ್ರೀತಿಯ ರೂಪಾದೇವಿ ಮೇಡಮ್ ಅವರು. ಅಮ್ಮ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಸಾರಿ, ನಿಮ್ಮನ್ನು ತುಂಬ ವೆಯ್ಟ್ ಮಾಡಿಸಿದ್ದೀನಿ.
ಚಿ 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 ಸಾರಿ ಅಲ್ಲ, ನೀವು ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು ನಿಮಗೆ.
ಹಂಗಲ್ಲ, ಅದೇನೋ ಮೇ ಬಿ ಡೆಸ್ಟಿನಿ, ಸ್ವಲ್ಪ ಹಂಗೆ ಹಿಂಗೆ ಹಿಂಗೆ ಲೇಟ್ ಆಯಿತು ಅಷ್ಟೇ.
ಆಗೋದೆಲ್ಲ ಒಳ್ಳೇದಕ್ಕೆ ಮಾ. Thank you. Finally ನಿಮ್ಮ ಮನೆಗೆ ಕರೆಸ್ಕೊಂಡು ಇಷ್ಟು ಪ್ರೀತಿಯಿಂದ ಮಾತಾಡಿ ಸೂಪರಾಗಿರೋ ಟೀ ಕೊಟ್ಟರು. ಒಳ್ಳೆ ಊಟ ಇದೆ ರಾತ್ರಿಗೆ, ರಾತ್ರಿ ಊಟ ಮಾಡಬೇಕು ಅಂತ ಹೇಳಿದ್ದಾರೆ.
ಒಳ್ಳೆ ಊಟದ್ದು ತಿಂದೆ ಹೇಳಬೇಡಿ, ಗೊತ್ತಾಯ್ತಾ?
ಇಲ್ಲ, ಟೀ ಕೇಳಿ ನೋಡಿದ್ರೆ ಗೊತ್ತಾಗೋಯ್ತು ಸಖತ್ತಾಗಿರುತ್ತೆ ಊಟ ಅಂತ.
Okay,
so thank you ಮಾ, thank you for everything.
you welcome, you welcome.
Yes ma'am, ಅಂದರೆ ರೂಪಾದೇವಿಯವರು ಅಂತಂದರೆ ನೀವು ನಮ್ಮ ದಕ್ಷಿಣ ಭಾರತದ ಹೆಣ್ಮಗಳು. ಒಂದು ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಎಂಟೈರ್ ಸೌತ್ ಇಂಡಿಯಾಗೆ ನೀವು ಮನೆ ಮಗಳು. ಎಲ್ಲೋದ್ರೂ ಸಿ ಕಲಾವಿದೆ, ಒಂದು ಆರ್ಟಿಸ್ಟು ಅಂತಂದ್ರೆ ಮಾ ಒಂದು ಹೀರೋಯಿನ್ ಅಂತ ಇರುತ್ತೆ. ಆದರೆ ಕೆಲವರು ಮಾತ್ರ ಇವ್ರು ನಮ್ಮವರು ಅಂತ ಇರುತ್ತೆ. ಆ ನಮ್ಮವರು ಅಂತ ಅನ್ಸ್ಕೊಂಡ್ರೋ ಹಲವಾರು ನಟಿಯರಲ್ಲಿ ನಮ್ಮ ರೂಪಾದೇವಿ ಕೂಡ ಒಬ್ಬರು.
ತುಂಬ ತುಂಬ ಧನ್ಯವಾದ. ಯಾಕಂದರೆ that is more important ಅದಕ್ಕೆ.
Correct. ನಮಗೆ ಏನಂತಂದರೆ ನಿಮ್ಮ ವಾಯ್ಸ್ ಅಂದರೆ, ನಾನು ಇವತ್ತು ನಿಮ್ಮನ್ನು ಒನ್ ಟು ಒನ್ ನೋಡ್ತಾ ಇರೋದು, ಫೋನಲ್ಲಿ ಮಾತಾಡಿದ. ಆದರೆ ನಾವೆಲ್ಲ ನಿಮ್ಮ ಸಿನಿಮಾ ನೋಡ್ತಿರ್ಬೇಕಾದ್ರೆ ನಿಮ್ಮ ವಾಯ್ಸು, ನಿಮ್ಮ ಡೈಲಾಗ್ ಕೇಳಿದ್ರೇ ಎಷ್ಟು ಸೌಮ್ಯ ಸ್ವಭಾವದವ್ರು ಇವರು, ಎಷ್ಟು ಸಾಫ್ಟ್ ಇವರು ಅಂತಲೇ ಅನಿಸುತ್ತೆ.
ಇಲ್ಲ ಇಲ್ಲ, ನಾನು ಸಾಫ್ಟ್ ಅಲ್ಲ, ಅಷ್ಟು ಸಾಫ್ಟ್ ಅಂತ ತಿಳ್ಕೊಬೇಡಿ.
ಇಲ್ಲಮ್ಮ, ಇಲ್ಲ ಇಲ್ಲ, ನೀವು ಖಂಡಿತ
ನಮ್ಮ ಯಜಮಾನ್ರನ್ನ ಕೇಳಿದರೆ ಹೇಳ್ತಾರೆ.
ಇಲ್ಲ, ನೀವು ಖಂಡಿತ ಅಷ್ಟು ಟಫ್ ಆಗಿರೋಕ್ಕಂತೂ ಚಾನ್ಸ್ ಇಲ್ಲ. ಎನಿವೇ ಮ್ಯಾಮ್, ಒಂದು ಬಿಗ್ ಲೆಗಸಿ ಇರೋ ಫ್ಯಾಮ್ಲಿ ನಮ್ಮ ಆದೋನಿ ಲಕ್ಷ್ಮೀ ಅಮ್ಮ ಅವರು ಭಕ್ತ ವಿಜಯ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಬಂದಿದ್ದು.
ಕೋರ್ಸ್. ಹೌದು,
ಅಣ್ಣವ್ರ ಸಿನಿಮಾ, ಪಂಡ್ರಿಬಾಯಿ ಅವರು, ಸಾಕಷ್ಟು ದೊಡ್ಡ ದೊಡ್ಡ ದಿಗ್ಗಜರು. ಮೊದಲನೇ ಪ್ರಶ್ನೆ ನಾನು ನಿಮ್ಮ ಬಗ್ಗೆ ಹೋಗೋದಕ್ಕೆ ಮುಂಚೆ ಅಮ್ಮನ ಬಗ್ಗೆ ಒಂದೆರಡು ಮಾತಾಡಿ ನಿಮ್ಮ ಬಗ್ಗೆ ಹೋಗೋಣ ಅಂತ.
ತಪ್ಪದೆ ತಪ್ಪದೆ ರೀ, ತಪ್ಪದೆ.
ಎಸ್ ಮಾ, ಅಮ್ಮ ನಿಮ್ಮ ಮನೆಯಲ್ಲೇ ನೀವು ಹೊಟ್ಟೆಲಿ ಹುಟ್ಟಬೇಕಾದ್ರೆ ಒಂದು ಸೆಲೆಬ್ರಿಟಿನ ನೋಡ್ಕೊಂಡು ಹುಟ್ಟಿದ್ದೀರಾ. <laughs> ಸೊ ಎಲ್ಲರೂ ಹೇಳಿದ್ರೆ ನಾನು ಇಂಡಸ್ಟ್ರಿಗೆ ಬಂದು ಇಡ್ಲಿ ವಡೆ ತಿಂದಿದ್ದೀನಿ, ನಾನು ಇಂಡಸ್ಟ್ರಿಗೆ ಬಂದು ಅಷ್ಟು ವರ್ಷ ಆಯಿತು ಅಂತ. ನೀವು ಗರ್ವದಿಂದ ಹೇಳ್ಬೋದು, ನಾನು ಅಮ್ಮನ ಹೊಟ್ಟೆಲಿದ್ದಾಗಿಂದನೇ ಇಂಡಸ್ಟ್ರಿ ನೋಡಿದ್ದೀನಿ ಅಂತ.
ಅಂದರೆ ನಂದು ಇನ್ನೊಂದು ಸೌಭಾಗ್ಯ ರೀ, ನಮ್ಮಮ್ಮ ಒಂದು ಕಲಾವಿದರು, ಅವ್ರ ಹೊಟ್ಟೆನಲ್ಲಿ ಹುಟ್ಟಿದ್ದೀನಿ. ಬಟ್ ಅವರ ಅಕ್ಕ ಬಂದು ನನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಬಂದು spiritually she was like a ಅವಧೂತ ಅಂತ ಹೇಳ್ಕೊಳ್ಳಿ, ತುಂಬ ಒಂದು. ಸೊ ನನಗೆ ಇಬ್ಬರು ಮ ತಾಯಿರು.
ಅಮ್ಮ
So I am doubly this thing lucky, blessed.
blessed. ಅದು ಆ ಹೆಸರಮ್ಮ, ದೊಡ್ಡಮ್ಮ ಅವ್ರ ಹೆಸರು
ಆ ದೊಡ್ಡಮ್ಮ ಅವ್ರ ಹೆಸರು ರಿಂದಾದೇವಿ.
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 ಸೊ ಹೇಗಿತ್ತಮ್ಮ ಇಬ್ಬರು ಅಮ್ಮಂದಿರ ಪ್ರೀತಿ, ಆರೈಕೆ, ಆ ಮೆಮೊರೀಸು ಏನು ಹೇಳ್ತೀರಮ್ಮ?
ಒಂದು ವಿಷಯ ಹೇಳಬೇಕಾದ್ರೆ ನನಗೆ ಆಲ್ಮೋಸ್ಟ್ ಟೀನೇಜ್ವರೆಗೂ ನಮ್ಮಮ್ಮ ನಮ್ಮಮ್ಮ ಅಂತ ಗೊತ್ತಿಲ್ಲ, ಒಂದು ಓನ್ಲಿ ಚಿಕ್ಕಮ್ಮ ಅಂತ ಗೊತ್ತು.
ಓ
ನನಗೆ ಫಸ್ಟ್ ಕೇಳಿದಾಗ ಇಷ್ಟನೂ ಆಗಲಿಲ್ಲ, ಯಾಕಂದರೆ ಆ ಅಮ್ಮನ ಮೇಲೆ ನಮ್ಗೆ ತುಂಬ ಪ್ರೀ ಪ್ರೀತಿ ಇತ್ತು. ಸೊ ಅದಾದಮೇಲೆ ಗೊತ್ತಾಯಿತು. Anyway, you accept that and then it is as you said, it is double blessing. So ನಾನು ಆ ಸ್ಪಿರಿಚುವಲ್ ಇದರಲ್ಲಿ ಬೆಳೆದಿದ್ದೀನಿ, ಈ ಆರ್ಟಿಸ್ಟಿಕ್. ಬಟ್ ತುಂಬ ದಿವಸ ನನ್ನನ್ನು ಈ ಕಡೆ ಬರದೇ ನನ್ನ ಕಂಟ್ರೋಲ್ ಮಾಡಿದರು ನಮ್ಮ ಅಪ್ಪ ಅಮ್ಮ ಇಬ್ಬರು.
ಎಸ್, ನಾನು ಮಾತಾಡ್ತೀನಿ ಅದನ್ನು. ನಾನು ಅದನ್ನು ಸಣ್ಣ ರಿಸರ್ಚ್ ಮಾಡ್ಕೊಂಡು ಬಂದಿದ್ದೀನಿ ನಿಮ್ಮ ಬಗ್ಗೆ. ಮಾ, ಎಷ್ಟು ಜನ ನೀವು ಮಕ್ಕಳು, ಸಿಬ್ಲಿಂಗ್ಸ್ ಎಷ್ಟು ಜನ ಒಟ್ಟು?
ನಾವು ಐದು ಜನ.
ಹಾಂ,
ನಾನು ಫಸ್ಟ್, ಲಾಸ್ಟ್ ಸಿಸ್ಟರ್, ನಡುವೆ ಮೂರು ಜನ ಬ್ರದರ್ಸ್.
ಎಲ್ಲ ಇಲ್ಲಿ ಹೈದರಾಬಾದಲ್ಲಿರೋದು.
ಎಲ್ ಎಲ್ಲರೂ ಇಲ್ಲೇ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ.
ವೆರಿ ನೈಸ್. ಅಮ್ಮ, ನೀವು ಹುಟ್ಟಿದ್ದು ಬೇಸಿಕಲಿ ಹೈದರಾಬಾದೇನಾ?
ಯಾ, ಹೈದ್ರಾಬಾದ್ ಹೈದ್ರಾಬಾದ್.
ಹೈದರಾಬಾದ್ ಎಲ್ಲಿ, ಯಾವ ಸ್ಕೂಲಲ್ಲಿ ಓದಿದ್ದು?
ನಾನು ಇಲ್ಲಿ ಮಾಡಪಾಟಿ ಹನುಮಂತರಾವ್ ಸ್ಕೂಲ್ ಅಂತಿತ್ತು, ಅಲ್ಲಿ ಓದಿದ್ದೀನಿ.
ಓಕೆ,
ವಿಮೆನ್ಸ್ ಕಾಲೇಜ್ ಅಂತ ಅಲ್ಲಿ ಓದಿದ್ದೀನಿ. ಅಲ್ಲಿ ಓದ್ತಾ ಇರುವಾಗಲೇ ನನಗೆ ಆ್ಯಕ್ಚುಲಿ ನನಗೆ ಪುಟ್ಟಣ್ಣ ಕಣಗಾಲವರು ಫಸ್ಟ್ ನಮ್ಮಮ್ಮ ಅವ್ರನ್ನ ನಾನು when I was very young he offered a role I believe. So ನಮ್ಮಮ್ಮ ಅವರು ಅದು ರೆಫ್ಯೂಸ್ ಮಾಡಿದ್ದಾರೆ.
ಕೇಳ್ಬಿಟ್ಟಿದ್ದೆ ನಾಗರ ಹಾವಾಗ I think.
ಇರ್ಬೋದು, but I don't know because they didn't even consult me. Consult ಮಾಡದೆ ಬೇಡ ಅಂತ ಹೇಳಿಬಿಟ್ಟಿದ್ದಾರೆ.
ಓಕೆ,
ಆ್ಯಂಡ್ ನನಗೂ ಅಷ್ಟೇನು ಅವಾಗ ಪ್ಯಾಷನ್ ಇರಲಿಲ್ಲ. So I was on I also didn't take it very seriously. So ಆಮೇಲೆ maybe I had this influence of Shabana Azmi, Jaya Bachchan, Naseeruddin Shah ಇವರೆಲ್ಲ ಆರ್ಟ್ ಫಿಲಿಮ್ಸ್ ಮಾಡುವಾಗ when I was doing my B A and all that I got influenced.
yes ಮಾ, ನಾನು ಅದೇ ಚೈಲ್ಡ್ಹುಡ್ದೇ ಮಾತ್ರ. ಸ್ಕೂಲ್ ಅಂದರೆ ಸ್ಕೂಲ್ ಡೇಸಲ್ಲಿ ಹೇಗಿದ್ರಿ ನೀವು? ಅಂದರೆ ತುಂಬ ಮಿಸ್ಚಿಯಸ್ ಆಗಿದ್ರ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳೆಲ್ಲ ಇದ್ರ ಸ್ಕೂಲಲ್ಲಿ, ಯಾವ ಥರ ಇದ್ರಿ?
ಏನೂ ಇಲ್ಲ ರೀ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇಲ್ಲ. ಬಟ್ ಭರತನಾಟ್ಯಂ ಕಲಿತಾ ಇದ್ದೆ. Some performances I have given, but I was very shy and introvert girl.
ಹೌದಾ?
ಹೌದು.
ಓಕೆ. ಮೆಮೊರಿ ತಂಗಿರ ಜೊತೆ, ತಮ್ಮಂದ್ರ ಜೊತೆ ಎನಿ ಮೆಮೊರೀಸ್ ಮಾ?
ಹಾಂ, ಯಾ, ಅವ್ರ ಜೊತೆಂತೂ ಟಾಮ್ ಬಾಯ್ ಥರ ಇದ್ದೆ ಮನೇಲಿ.
ಚೇಷ್ಟೆ ಮಾಡ್ತಾ ಇದ್ದಿದ್ದು, ತರಲೆ ಮಾಡ್ತಾ ಇದ್ದು?
ಬ್ರದರ್ಸ್ನಂತೂ I used to beat them up, I used to be very tomboyish. ಇನ್ನೊಂದು ಏನು ಇಲ್ಲಿ ಏನು ಹೇಳಬೇಕಂದ್ರೆ, ಆವಾಗ ನನ್ನ ಸ್ಕೂಲ್ನಲ್ಲಿ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೋ ಇವತ್ತಿಗೂ ನನ್ನ ಫ್ರೆಂಡ್ಸ್ ಇದ್ದಾರೆ.
Nice nice nice,
<laughs> I am blessed in that way. You know, we even, and thanks to WhatsApp and all that, the technology, ಇದೆಲ್ಲ, because of through that we all again connected and we meet and we go places and all that.
so nice,
So that is one another blessing in my life.
fantastic. ಅಪ್ಪ ಅಪ್ಪನ ಬಗ್ಗೆ ಏನು ಹೇಳ್ತೀರಮ್ಮ?
ಅಪ್ಪ ಬಂದು, he when we were young he was always busy. ಆಮೇಲೆ ಬಂದು, ಆ್ಯಸ್ I told you, ನಾನು ಇಲ್ಲಿದ್ದೆ, ಅವರೆಲ್ಲ ಚೆನ್ನೈನಲ್ಲಿದ್ದರು ಅಪ್ಪ ಅಮ್ಮ.
ಹ್ಞೂ
ಸೊ that connection ಬಂದು ಸ್ವಲ್ಪ ಕಡಿಮೆನೇ ಇತ್ತು.
Okay.
And by the time I realise that he had such a good voice and he was such a mu very good musician and all that, ಅಪ್ಪ ತೀರ್ಕೊಂಡು ಹೋದರು.
ಯಾವಾಗ ಅಪ್ಪ ನಿಮ್ಗೆ ಅವಾಗ ಎಷ್ಟು ವಯಸ್ಸು ಅಪ್ಪ ತೀರೋದು?
ಸೊ ನನಗೆ maybe I was fifteen or sixteen.
ಅಷ್ಟು ಚಿಕ್ಕವರು.
Yeah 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 ತುಂಬ ಚಿಕ್ಕ.
ಏನಾಗಿತ್ತಮ್ಮ ಅಪ್ಪ ಅವಾಗ?
ನಥಿಂಗ್, ಅವರು just massive heart attack. But because he was very physically active and he used to be, ಈ ಕಾಲದಲ್ಲಿ ಹೇಗೆ ಜಿಮ್ ಮಾಡ್ತಾರೋ ಆ ಕಾಲದಲ್ಲಿ ಅವ್ರು ಮಾಡ್ತಾಯಿದ್ರು ಮಾಡ್ತಾಯಿದ್ರು and he was very healthy.
ಮಾಡ್ತಾಯಿದ್ರು.
And ಅವ್ರು ಹೇಳ್ತಾ ಇದ್ರು, ನಾನು ನ್ಯಾಚುರಲ್ ಡೆತ್ ನನಗೆ ಆಗೋಲ್ಲ, ಆಕ್ಸಿಡೆಂಟ್ನಲ್ಲಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರು ಅವರು. ಅಷ್ಟು ಇದಾಗಿದ್ದರು. ಸೊ ಹೌದು,
ರಘುರಾಮಯ್ಯ
ನೂರೊಂದು ನೂರೊಂದು ನೆನಪು.
ಟೆಕ್ನಿಕಲಿ ಒಂಚೂರು ಜಾಗ ಅದ್ರ ಬದಲಾದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಕ್ಯಾಮ್ರಾಮನ್ ಸರ್ ಸಜೆಸ್ಟ್ ಮಾಡಿದ್ರು, ಅದಕ್ಕೆ thank you.
ವಾ ವಾಸ್ತು.
Vastu, sorry for the inconvenience ಮಾ. ಎಸ್, ಅಮ್ಮನ ಬಗ್ಗೆ ಮಾತಾಡ್ತಿದ್ವಿ. ಗುಬ್ಬಿ ವೀರಣ್ಣನ ಕಂಪ್ನಿಯ ಒಂದು ಅದ್ಭುತವಾದ ಕಲಾವಿದೆ ಅಂತ ಅಮ್ಮ ಹೇಳಿದ್ದು ಏನಾದರೂ ಮೆಮೊರೀಸು, ಅಪ್ಪಾಜಿ ಜೊತೆ ಮಾಡಿ cinema, any memories about that ಏನಾದ್ರು ಶೇರ್ ಮಾಡ್ಬೋದಮ್ಮ?
ಹ್ಞೂ ನನಗೆ ಅಷ್ಟು ಗೊತ್ತಿಲ್ಲ ರೀ, because ಆ ಆ ಟೈಮ್ನಲ್ಲಿ ನಾನು ಕಂಪ್ಲೀಟ್ಲಿ ಓದ್ನಲ್ಲಿದ್ದೆ. I was studying and I was very much into studies and all that, and they never used to share it. ಈಗೀಗ ಸ್ವಲ್ಪ ಹೇಳ್ತಾರೆ ಅವರು, ಹಿಂಗೆ ಕಷ್ಟಪಟ್ಟು ಅದು ನಾಟಕ ಎಲ್ಲ ಮಾಡಿದರು. ಅದು ಒಂದು ಸ ಒಂದು ವೆರಿ ಇಂಟ್ರೆಸ್ಟಿಂಗ್ ಥಿಂಗ್ ಅಮ್ಮ ಹೇಳಿದ್ದಾರೆ ಏನಂದರೆ, ಒಂದು ಟೈಮ್ ಇತ್ತು where Karnataka film industry was very low. It was very small industry that time compared to Telugu, Hindi and all that.
Correct,
So at times ಈ ಆ್ಯಕ್ಟರ್ಸ್ಗೆ ಏನು ಕೆಲಸ ಇರ್ತಿರ್ಲಿಲ್ಲಂತೆ. Then ಆ ಟೈಮಲ್ಲಿ ರಾಜ್ಕುಮಾರ್ ಅಣ್ಣ ಅವರು, ಅಮ್ಮ ಇವರೆಲ್ಲ ಸೇರಿ, ಪಂಡ್ರಿಬಾಯಿ ಅವರು, ಅವರು ಇಲ್ಲೂ ಒಂದು ನಾಟಕ ಕಂಪನಿ ಮಾಡಿದ್ರಂತೆ. ಒಂದು ಡ್ರಾಮಾ ಕಂಪನಿ ಮಾಡಿ ಅವರು ಹೋಲ್ ಸ್ಟೇಟ್ ತಿರುಗುತ್ತಾ ಅವರು ಡ್ರಾಮಾಸ್ ಮಾಡಿ they used to earn money and ಹಂಚ್ಕೋತಾ ಇದ್ರಂತೆ. So that was amazing fact.
fun fantastic.
Recently she told me that.
Okay, ಅಮ್ಮ ಹೇಗಿದ್ದಾರೆ ಇವಾಗ? ಹೇಗಿದ್ದಾರಮ್ಮ?
ಅಮ್ಮ ತುಂಬ ವಯಸ್ಸಾಗಿದೆ ಆ್ಯಂಡ್ she is physically ತುಂಬ ಆ್ಯಕ್ಟಿವ್ ಆಗಿದ್ದರು. ಒಂದು ಸಿಕ್ಸ್ ಮಂತಿಂದ I don't know, She is very, I mean, she is very jovial, but she forgets things and all that.
Oh, okay okay.
So she's not too big.
Anyway, we wish her a very good health ಮಾ, ಎಲ್ಲ ನಮ್ಮ ಕನ್ನಡಿಗರ ಪರವಾಗಿ.
Yeah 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 thank you.
S, Roopadevi madam ವಿಷಯಕ್ಕೆ ಬಂದಾಗ ಕಾಲೇಜಲ್ಲಿ ಮಾಡಿದ್ದು ಕಾಲೇಜಲ್ಲಿ ಮಾಡಿದ್ದು
ಕಾಲೇಜ್ ನಾನು ಬಿ ಎ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ನಮ್ಮ ಅಮ್ಮ ಅಪ್ಪನಿಗೆ ನಾನು ಡಾಕ್ಟರ್ ಆಗಬೇಕು ಅಂತಿತ್ತು. So I even wrote a NEET ಥರ ಒಂದು ಎಕ್ಸಾಮ್ ಬರೆದೆ. ಅದಾದಮೇಲೆ I got cold feet. ನನಗೆ ಸೀಟ್ ಬಂತು, but I was thinking that ನನಗೆ ಬ್ಲಡ್ ಅಂದರೆ ಭಯ, ಅದು ಇಂಜೆಕ್ಷನ್ ಅಂದರೆ ಭಯ, what can I do ಅಂತ ನಾನು I refuse to do it. So I join B A. By the time I got film offers.
Film, yes.
So
ಯಾ, ನಿಮ್ಮ ಅಂದರೆ ಮೂಲ ಹೆಸರು ರೂಪಾದೇವಿನೇನಮ್ಮ ಅಥವಾ ಬೇರೆ?
Prema.
Roopadevi ಹೇಗಾಗಿದ್ದು? ಹೌ ತಂಗಿ ಪಾತ್ರಗಳಲ್ಲಿ ಮಾಡಿರುವಂಥ ಕನ್ನಡ ಸಿನಿಮಾಗಳು ಸಿಂಹಜೋಡಿ ಇರ್ಬೋದು, ಆ್ಯಂಡ್ ಆಹುತಿ ಇರ್ಬೋದು, ಆ್ಯಂಡ್ ನ್ಯಾಯ ಗೆದ್ದಿತು ಪ್ರಭಾಕರ್ ಸರ್ ಜೊತೆ ಆ ಅಣ್ಣ ತಂಗಿ ಹಾಡು ಇವಾಗಲೂ ಗೂಸ್ ಬಂಪ್ಸ್ ಬರುತ್ತೆ ನನಗೆ.
ಆಹುತಿ, ಬ್ಯೂಟಿಫುಲ್. <laughs>
ಅಂದರೆ ನೀವು ಅದು ತಂಗಿ ಪಾತ್ರ ಮಾಡಿದ್ರು ಒಂದು ಸೀಲ್ ಒತ್ತುತ್ತಾ ಇದ್ರಿ, ಒಂದು ಹೀರೋಯಿನ್ ಪಾತ್ರ ಮಾಡಿದ್ರು ಸೀಲ್ ಒತ್ತುತ್ತಾ ಇದ್ರಿ.